ತೊಗಲ ಮಲಿಯ ಹಾಲು ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡತಿರಿ ನಾಡೆಲ್ಲ. ತೊಗಲಿನ ಆಟ ತಿಳಿಯದೋ ತಮ್ಮ, ತೊಗಲಿನ ಆಟ ತಿಳಿಯದೋ ತಮ್ಮ, ತಗಲ ಮಾತು ಒಂದು ಚೂರಿಲ್ಲ, ತಗಲ ಮಾತು ಒಂದು ಚೂರಿಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡತಿರಿ ನಾಡೆಲ್ಲ. ಕುಡುಗೋಲ ಹಿಡಿದು ಕೂಲಿ ಮಾಡಿ ತುಂಬಿಸಬೇಕೋ ಈ ಚೀಲ, ಕುಡುಗೋಲ ಹಿಡಿದು ಕೂಲಿ ಮಾಡಿ ತುಂಬಿಸಬೇಕೋ ಈ ಚೀಲ. ಒಂದರಗಳಿಗೆ ಅಣ್ಣವಿಲ್ಲದಿರೆ, ಒಂದರಗಳಿಗೆ ಅಣ್ಣ ಇಲ್ಲದಿರೆ, ಶೀಲ ಬೀಳತೈತೋ ಈ ತೊಗಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡತಿರಿ ನಾಡೆಲ್ಲ. ತೊಗಲಿಗೆ ತೊಗಲ ಮದವಿ ಮಾಡಿದರೆ, ತೊಗಲಿಗೆ ತೊಗಲ ಮದವಿ ಮಾಡಿದರೆ, ತೊಗಲಿಗೆ ಮಾಡ್ಯಾರ ಉಪಕಾರ. ಅರಿಶಿನ ಕುಂಕುಮ ಅರೆದು ಎರೆದು ಬರಿ, ಅರಿಶಿನ ಕುಂಕುಮ ಅರೆದು ಎರೆದು ಬರಿ, ತೊಗಲಿಗೆ ಮಾಡ್ಯಾರ ಶೃಂಗಾರ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡತಿರಿ ನಾಡೆಲ್ಲ. ತೊಗಲ ಮೆಚ್ಚಿ ಮೊಹ ಮುಚ್ಚಿ ವೀರರು, ತೊಗಲ ಮೆಚ್ಚ ತೊಗಲ ಮೆಚ್ಚಿ ಮೋಹ ಮುಚ್ಚಿ ವೀರರು, ಮಗ್ಗುಲಾದರೆ ಮುದುಗುಲ್ಲ. ಇಂದ್ರ ಚಂದ್ರರು ಶಿರಂದ್ರದೆ ಸತ್ತರು, ಇಂದ್ರ ಚಂದ್ರರು ಶಿರಂದದೆ ಸತ್ತರು ಎಂದರೆ ಯಾರು ಎದುರಿಲ್ಲ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡುತ್ತೀರಿ ನಾಡೆಲ್ಲ, ಶೀಲ ಮಾಡತೀರಿ ನಾಡೆಲ್ಲ. ಬಂಧು ಬಳಗ ಮುಂದ ಮಾಡುತ್ತ ಬರತೀರಿ, ತೊಗಲಿನ ಬೀಗರು ಇರತೀರಿ. ಬಂಧು ಬಳಗ ಮುಂದ ಮಾಡುತ್ತ ಬರತೀರಿ, ತೊಗಲಿನ ಬೀಗರು ಇರುತ್ತೀರಿ. ಶಿಶುನಾಳದೀಶನ ಪಾದಕ್ಕ ಬೀಳರಿ, ಶಿಶುನಾಳದೀಶನ ಪಾದಕ್ಕ ಬೀಳರಿ, ತೊಗಲ ಮೆಚ್ಚಿದರ ಅಳತೀರಿ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡತಿರಿ ನಾಡೆಲ್ಲ. ತೊಗಲಿಗೆ ತೊಗಲ ಮದುವೆ ಮಾಡಿದರೆ, ತೊಗಲಿಗೆ ತೊಗಲ ಮದುವೆ ಮಾಡಿದರೆ, ತೊಗಲಿಗೆ ಮಾಡಾರ ಉಪಕಾರ. ತೊಗಲ ಮಲಿಯ ಹಾಲ ಕುಡಿದು ದೊಡ್ಡವರಾಗೆ ಶೀಲ ಮಾಡತಿರಿ ನಾಡೆಲ್ಲ, ಶೀಲ ಮಾಡ.